ಉಪ್ಪಳ ಶಾರದಾ ನಗರದಲ್ಲಿ ಭೀಕರ ಕಡಲ್ಕೊರೆತ, ಹಲವಾರು ಮನೆಗಳು ಅತಂತ್ರ. ಕಡಲ್ಕೊರೆತ ಪ್ರದೇಶಕ್ಕೆ ಕೆ ಆರ್ ಜಯಾನಂದ ನಿಯೋಗದ ಭೇಟಿ. ಭೀಕರ ಕಡಲ್ಕೊರೆತದಿಂದ ಉಪ್ಪಳ ಪರಿಸರದ ಶಾರದಾ ನಗರದಿಂದ ಹನುಮಾನ್ ನಗರ, ಐಲಾ ಕಡಪ್ಪರ, ಪೆರಿಂಗಡಿವರೆಗಿನ ಐದು ಕಿಲೋಮೀಟರ್ ಪ್ರದೇಶದ ಕಡಲ ತಡೆಗೋಡೆ ಸಹಿತ ಪುಲಿಮುಟ್ಟು ಸಮುದ್ರ ಕೊಚ್ಚಿಕೊಂಡೊಯ್ದು ಸುಮಾರು ನಾಲ್ನೂರು ಕುಟುಂಬಗಳ ಬದುಕಿನ ಭವಿಷ್ಯವೇ ಅತಂತ್ರ ಸ್ಥಿತಿಯಲ್ಲಿದೆ. ಇಡೀ ಪ್ರದೇಶವನ್ನು ಕಡಲು ಆಕ್ರಮಿಸಿ ರೌದ್ರ ತೆರೆಗಳೊಂದಿಗೆ ಮುನ್ನುಗ್ಗುತ್ತಿರುವ ಹಿನ್ನೆಲೆಯಲ್ಲಿ ಜನರು ಭೀತಿಯೊಂದಿಗೆ ಬದುಕುತ್ತಿದ್ದಾರೆ. ಈ ಪ್ರದೇಶಗಳಿಗೆ ಸಿಪಿಎಂ ಸೆಕ್ರೆಟರಿಯೇಟ್ ಸದಸ್ಯ, ಕೇರಳ tulu ಅಕಾಡೆಮಿ ಅಧ್ಯಕ್ಷ ಕೆ ಆರ್ ಜಯಾನಂದ ನೇತೃತ್ವದ ನಿಯೋಗ ಭೇಟಿಯಿತ್ತು. ತಕ್ಷಣ ಪರಿಹಾರ ಪ್ರಕ್ರಿಯೆಗಳೊಂದಿಗೆ ಕಡಲ ತೀರ ನಿವಾಸಿಗಳಿಗೆ ಬದುಕಿನ ಭದ್ರತೆ ನೀಡಬೇಕು ಎಂದು ಮೀನುಗಾರಿಕಾ ಸಚಿವ ಸಜಿ ಚೆರಿಯನ್ ಅವರಿಗೆ ಒತ್ತಾಯಿಸಿದ್ದಾರೆ. ಐಲಾ ಶಾರದಾ ನಗರದ ಪೆರಿಂಗಡಿ ಭಾಗದ ಕಡಲ ತೀರದಲ್ಲಿ ಈ ಹಿಂದೆಯೇ ವ್ಯಾಪಕ ಕಡಲ್ಕೊರೆತ ಉಂಟಾಗಿತ್ತು. ಈ ಸಮಸ್ಯೆ ಮನಗಂಡು ಈ ಪ್ರದೇಶದ ಕಡಲಂಚಿಗೆ ಮೂರು ವರ್ಷಗಳ ಹಿಂದೆ ಕಗ್ಗಲ್ಲಿನ ತಡೆಗೋಡೆ ಕಟ್ಟಲಾಗಿತ್ತು. ಆದರೆ ಈ ಬಾರಿಯ ಮಳೆಯಬ್ಬರ ಕಡಲಿನ ಉತ್ಕೃಷ್ಟಕ್ಕೆ ತಡೆಗೋಡೆ ಸಮುದ್ರ ಪಾಲಾಗಿದೆ. ಮೀನುಗಾರಿಕೆಯನ್ನಷ್ಟೇ ಆಶ್ರಯಿಸಿ ಬದುಕುವ ಸುಮಾರು ನಾಲ್ನೂರು ಮನೆಗಳು ಈ ಪ್ರದೇಶದಲ್ಲಿದ್ದು, ಕಡಲು ರೊಚ್ಚಿಗೆದ್ದ ಹಿನ್ನೆಲೆಯಲ್ಲಿ ಮೀನುಗಾರಿಕೆ ಮಾಡಲಾಗದೆ ಅವರು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕಾಸರಗೋಡು ಪ್ಯಾಕೇಜ್ನಲ್ಲಿ ನಾಲ್ಕು ಕೋಟಿ ತೊಂಬತ್ತೊಂಬತ್ತು ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಿದ ಕಣ್ಣಂಗಲ ಕುರ್ಚಿಪಲ್ಲ ಮಣಿಮುಂಡ ರಸ್ತೆಯು ಸಂಪೂರ್ಣ ಕುಸಿದು ನಾಶವಾಗಿದೆ. ಅಲ್ಲದೆ ನಬಾರ್ಡ್ ಸಹಾಯದಿಂದ ನಿರ್ಮಿಸಿದ ಹನುಮಾನ್ ನಗರ ರಸ್ತೆಯು ಸಮುದ್ರ ಪಾಲಾಗಿದೆ. ಈ ಪ್ರದೇಶದಲ್ಲಿ ಕಡಲು ವಿಪರೀತ ಉಕ್ಕೇರಿದೆ. ಹತ್ತರಷ್ಟು ಮನೆಗಳು ಯಾವುದೇ ಕ್ಷಣದಲ್ಲೂ ಬಲಿಯಾಗುವ ಸಾಧ್ಯತೆ ಇದೆ. ಮೀನುಗಾರಿಕೆಗೆಂದೇ ನಿರ್ಮಿಸಲಾದ ಶೆಡ್ಗಳು ಈಗಾಗಲೇ ಸಮುದ್ರ ಪಾಲಾಗಿದೆ. ಈ ಪರಿಸರದ ಮೀನುಗಾರಿಕಾ ಸ್ಥಿತಿ ಈಗ ಆತಂಕದಿಂದ ಕೂಡಿದೆ. ಈ ಹಿನ್ನೆಲೆಯಲ್ಲಿ ಮೀನುಗಾರರ ಕುಟುಂಬಕ್ಕೆ ಉಚಿತ ರೇಷನ್ ಸಹಿತ ತುರ್ತು ನೆರವು ಒದಗಿಸಬೇಕೆಂದು ಅವರು ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಇತ್ತು ವಿನಂತಿಸಿದ್ದಾರೆ. ಈ ಪ್ರದೇಶಕ್ಕೆ ರಸ್ತೆ ನಿರ್ಮಾಣ, ನೂತನ ಶೆಡ್, ಶಾಶ್ವತ ತಡೆಗೋಡೆ ನಿರ್ಮಾಣ ಮಾಡಲು ಪ್ರತ್ಯೇಕ ಫಂಡ್ ಆಗತಾನೆ ಇರಿಸಿ ಮೀನುಗಾರಿಕೆ ಮತ್ತು ಬಂದರು ಇಲಾಖೆ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಕೆ ಆರ್ ಜಯಾನಂದ ಸಚಿವರನ್ನು ಸಂಪರ್ಕಿಸಿ ವಿನಂತಿಸಿದ್ದಾರೆ. ಕಡಲ್ಕೊರೆತ ಪ್ರದೇಶ ಸಂದರ್ಶಿಸಿದ ನಿಯೋಗದಲ್ಲಿ ಸಿಪಿಐಎಂ ಉಪ್ಪಳ ಘಟಕದ ಕಾರ್ಯದರ್ಶಿ ರವೀಂದ್ರ ಶೆಟ್ಟಿ ಬೇಕೂರು, ಸಾದಿಕ್ ಚೆರ್ಗೋಲಿ, ಹರೀಶ್ ಬೇರಿಕೆ, ಪ್ರವೀಣ್ ಬೇಕೂರು, ಮೊಗವೀರ ಪಟ್ಟದ ವಾರದ ಭಜನಾ ಸಮಿತಿ ಪದಾಧಿಕಾರಿಗಳಾದ ಜನಾರ್ದನ ಸಾಲ್ಯನ್, ಪ್ರಶಾಂತ್ ಶಾರದಾನಗರ, ದೇವದಾಸ್ ಅಶೋಕ್ ಹಾಗೂ ಪರಿಸರದ ನಿವಾಸಿಗಳು ಪಾಲ್ಗೊಂಡಿದ್ದರು.